Fire went out, lights went down. When you feel lost in your shadow, don't feel alone.
Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತಿನ ವಿಡಿಯೋ ಬಂದು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಬೀರಲ್ಲಿರೋ ಬಟ್ಟೆ ಎಲ್ಲ ಕಿತ್ತಾಕ್ಬಿಟ್ಟಿದೆ. ಯಾಕೆಂದರೆ ಸ್ಕೂಲ್ಗೆ ಹೋಗೋ ಅರ್ಜೆಂಟು, ಒಂದೊಂದು ಸಲ ಸೀರೆ ತೊಗೋತಾ ಇರ್ತೀನಿ, ಜೋಡ್ಸೋಕ್ಕೆ ಟೈಮ್ ಇರಲ್ಲ, ಹಂಗೇನೇ ತುರುಕ್ಬಿಡ್ತೀನಿ ಸೀರೆಗಳನ್ನ. ಡ್ರೆಸ್ನೂ ಅಷ್ಟೇ, ಹೋಗೋ ಅರ್ಜೆಂಟಲ್ಲಿ ತುರುಕ್ಬಿಡ್ತೀನಿ. ಇನ್ನು ನನ್ನ ಮಕ್ಕಳು ಇನ್ನು ಬಟ್ಟೆ ಹುಡ್ಕಕ್ಕೆ ಹೋಗ್ತೀನಿ, ಅವರೇನು ಈ ಬೀಗರಿಗೆ ಕೈ ಹಾಕಲ್ಲ, ನಾನೇ ಕೈ ಹಾಕೋದು. ಅವ್ರ ಬಟ್ಟೆ ಹುಡ್ಕಕ್ಕೆ ಹೋಗ್ತೀನಿ, ಏನೇನೋ ಹುಡ್ಕಕ್ಕೆ ಹೋಗಿ ಹಂಗೇನೆ ಹಂಗೇನೆ ಕೈ ಹಾಕಿ ಕೈ ಹಾಕಿ ಎಲ್ಲಿ ಬೇಕಲ್ಲಿ ಎಲ್ಲ ಬಿಸಾಕಿ ಹಂಗಂಗೆ ತುರುಕಿ ಜಾಗನೇ ಕೈ ಯಾವ ಡ್ರೆಸ್ಸಿಗೆ ಯಾವ ಟಾಪು ಏನೂ ಸಿಗ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಫ್ರೀ ಇದ್ನಲ್ಲ ಅಂದ್ಬಿಟ್ಟು ಬೆಳಗ್ಗೆಯಿಂದ ಎಲ್ಲ ಬಟ್ಟೆ ಒಗೆದು ಫುಲ್ಲು ತಿಂಡಿ ಏನು ಮಾಡಲಿಲ್ಲ, ಅಡುಗೆನೇ ಮಾಡಿದೆ. ಬಟ್ಟೆ ಒಗೆದು ಸ್ನಾನ ಮಾಡಿ ವಾರ ಮಾಡಿ ಊಟ ಮಾಡಿ. ಮಕ್ಕಳಿದ್ರೆ ಕೆಲಸ ಜಾಸ್ತಿ ಇರುತ್ತೆ, ಮಕ್ಕಳಿಲ್ಲ ಬೇಜಾರು ಮನೇಲಿ. ಮಕ್ಕಳಿದ್ರೆ ಕಣ್ಣುರಿ ಅಂತೀವಿ, ಹೋದರೆ ಹೊಟ್ಟೆ ಉರಿ ಅಂತೀವಿ. ಮಕ್ಕಳಿಲ್ಲ ಅಂದರೆ ಇರೋಕ್ಕೆ ಆಗಲ್ಲ ಮನೇಲಿ. ಅದಕ್ಕೆ ಈ ಕೆಲಸನಾರು ಕಂಪ್ಲೀಟ್ ಮಾಡೋಣ, ಬೀರುನಾರು ಜೋಡಿಸೋಣ, ಸ್ವಲ್ಪ ಬೇಡವಾದ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಬೇಕಾಗಿರೋದೆಲ್ಲ ನೀಟಾಗಿ ಜೋಡಿಸೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರಾತ್ರಿ ಆ ರೇಷ್ಮೆ ಸೀರೆದೆಲ್ಲ ಒಂದು ಕಡೆ ಜೋಡಿಸ್ದೆ, ಇನ್ನು ಬಾಕಿದೆಲ್ಲ ಇವಾಗ ಜೋಡಿಸ್ತಾ ಇದ್ದೀನಿ. ಯಾವ್ದು ಬೇಕು ಯಾವ್ದು ಬೇಡ ಅಂದ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಕರೆಂಟು ಆ ಬೀರುನ ನೀಟಾಗಿ ತೋರಿಸೋಣ ಅಂದ್ಕೊಂಡೆ, ಕರೆಂಟ್ ಇರಲಿಲ್ಲ. ಆಮೇಲೆ ಕರೆಂಟ್ ಬಂತು, ನಾನು ವಿಂಡೋ ಎಲ್ಲ ಓಪನ್ ಮಾಡಿದೆ. ನನ್ನ ಹತ್ರ ಏನು ಅಷ್ಟು ಜಾಸ್ತಿ ಸೀರೆ ಏನಿಲ್ಲ, ನಾನು ಅಷ್ಟು ಸೀರೆಗೆಲ್ಲ ದುಡ್ಡು ಹಾಕಲ್ಲ ಜಾಸ್ತಿ. ಕಾಟನ್ ಸೀರೆ ನನಗೆ ಕರೆಕ್ಟಾಗಿ ಉಡೋಕ್ಕೆ ಬರೋಲ್ಲ, ಅದಕ್ಕೇ ನಾನು ಕಾಟನ್ ಸೀರೆ ಎಲ್ಲ ಜಾಸ್ತಿ ತೊಗೊಳ್ಳಲ್ಲ. ಇದು ಮಾತ್ರ ಕೇರಳ ಸ್ಯಾರಿ ಅಂದ್ಬಿಟ್ಟು ತುಂಬಾ ಇಷ್ಟಪಟ್ಟು ಕಾಲೇಜಿಂದನೂ ನಂಗೆ ಇಷ್ಟ ಆಗಿತ್ತು, ಅದನ್ನು ತೊಗೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪಿಂಕ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು, ಇನ್ನು ಮಾಮೂಲಿ ಸ್ಕೂಲಿಗೆ ಬೇಕಲ್ಲ ಅಂದ್ಬಿಟ್ಟು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಸೀರೆಗಳ್ನ ಸ್ಕೂಲ್ಗೆ ಹಾಕ್ಕೊಂಡು ಹೋಗೋಂಥ ಸೀರೆಗಳ್ನ ತೆಗ್ದಿಟ್ಕೊಂಡಿದ್ದೀನಿ. ಯೂನಿಫಾರ್ಮ್ ಇದ್ದರೆ ನನಗೇನು ಜಾಸ್ತಿ ಸೀರೆ ಮಾಮೂಲಿ ಸೀರೆಗಳು ಜಾಸ್ತಿ ಯೂಸ್ ಆಗೋಲ್ಲ, ಯೂನಿಫಾರ್ಮ್ ಸ್ಯಾರಿನೇ ಸಾಕಾಗಿರುತ್ತೆ. ಅದೇ ಲಾಸ್ಟ್ ಟೈಮೆಲ್ಲ ನಮಗೆ ಯೂನಿಫಾರ್ಮ್ ಸೀರೆ ಇತ್ತು, ಅಷ್ಟೇನಿದೆ ಈ ಸೀರೆ ಎಲ್ಲ ನಾನು ಯೂಸ್ ಮಾಡಲಿಲ್ಲ. ಫಸ್ಟ್ ಇಯರ್ ಮಾತ್ರ ಯೂನಿಫಾರ್ಮ್ ಕೊಟ್ಟಿರಲಿಲ್ಲ, ಅದಕ್ಕೇ ಅವಾಗ ಸ್ವಲ್ಪ ನಾನು ಸ್ವಲ್ಪ ತೊಗೊಂಡೆ, ನಮ್ಮ ಅಕ್ಕನ ಹತ್ರನೂ ಸ್ವಲ್ಪ ಇಸ್ಕೊಂಡಿದ್ದೆ ಸೀರೆಗಳ್ನ.
ಅದಕ್ಕೆ ಇವತ್ತು ಯಾವ್ದ್ಯಾವ್ದು ಬೇಡ ಅದನ್ನೆಲ್ಲ ತೆಗೆದಿಟ್ಬಿಡೋಣ, ಯಾವ್ದು ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ನೀಟಾಗಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ವರ್ಕ್ ಸ್ಯಾರಿ ಒಂದು ಕಡೆಗೆ, ಕಾಟನ್ ಸ್ಯಾರಿ ಒಂದು ಕಡೆಗೆ ಇಡ್ತಾಯಿದ್ದೆ. ಆ ಕಾಟನ್ ಸ್ಯಾರಿದೆಲ್ಲ ಮೀಶೋದಿಂದ ನಾನು ಬ್ಯಾಗ್ ತರಿಸ್ಕೊಂಡಿದ್ದೆ, ಪೌಚ್ ಥರ ಮೂರು. ಆ ಪೌಚಲ್ಲಿ ಒಂದು ಪೌಚಲ್ಲಿ ಕಾಟನ್ ಸೀರೆ ಎಲ್ಲ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಕಾಟನ್ ಸೀರೆ ಎಲ್ಲನೂ ಅದಕ್ಕೆ ಜೋಡಿಸ್ಕೊಂಡೆ. ಇನ್ನು ಮಾಮೂಲಿ ವರ್ಕ್ ಸೀರೆ ಎಲ್ಲ ಒಂದು ಸಲ ಒಂದು ಕಡೆಗೆ ಜೋಡಿಸ್ದೆ. ಇನ್ನು ಅದೇ ಥರ ಇನ್ನೊಂದು ಬ್ಯಾಗಲ್ಲಿ ನಮ್ಮ ಮನೆಯವ್ರದವು ಈ ವೈಟ್ ಕಲರ್ ಪಂಚೆ ಟವಲೆಲ್ಲ ಇಟ್ಕೊಂಡಿದ್ದೀನಿ. ಇನ್ನೊಂದರಲ್ಲಿ ಮಾಮೂಲಿ ಮಕ್ಕಳದು ಬೇಡವಾದ ಬಟ್ಟೆನ ಇಟ್ಟಿದ್ದೀನಿ. ನನಗೆ ಜೋಡಿಸ್ತೀನಿ, ಆದರೆ ಜೋಡಿಸ್ತಾ ಜೋಡಿಸ್ತಾ ಬೇಜಾರಾಗ್ಬಿಡ್ತು. ಯಾರೂ ಇರಲಿಲ್ವಲ್ಲ ಮಾತಾಡೋಕ್ಕೆ. ನಾನು ಎಷ್ಟೊತ್ತಂತ ಒಬ್ಬಳೇ ಮಂಕಾಗಿ ಜೋಡಿಸ್ದೆ. ಕರೆಂಟ್ ಬೇರೆ ಹೊರ್ಟೋಗ್ಬಿಡ್ತು. ಸರಿ ಅಂದ್ಬಿಟ್ಟು ನಾನು ಅದೆಷ್ಟು ಜೋಡಿಸ್ತಿದ್ದೆ ಅಷ್ಟನ್ನೇ ಇಟ್ಬಿಟ್ಟು, ಮಳೆ ಬರಂಗೆ ಬೇರೆ ಆಗ್ಬಿಡ್ತು. ನಾನು ಎಮ್ಮೆ ಮತ್ತು ಹಸು ಕರುನ ಕಟ್ಟಿದೆ, ನಾಟಿ ಕರು, ಅದನ್ನೆಲ್ಲ ಹಿಡ್ಕೊ ಬಂದ್ಬಿಡೋಣ. ಮಳೆ ಯಾಕೋ ಗುಡುಗ್ತಿತ್ತು ಇನ್ನೂ 3:30ಗೆ. ಆಡುಗಳು ಕಟ್ಟಿರಲಿಲ್ಲ. ಸರಿ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಮಾತ್ರ ಒಂದು ಬೀರು ಮಾತ್ರ ಜೋಡಿಸ್ದೆ ಅಷ್ಟೇ. ಇನ್ನು ಬ್ಲೌಸ್ದು ನಾನು ಇದು ತೊಗೊಂಡು 8 ಇಯರ್ಸ್ ಆಯಿತು. ಇದು ಬ್ಲೌಸ್ ಇಡೋ ಪೌಚು. ನಾನು ಬೆಂಗಳೂರಲ್ಲಿದ್ದಾಗ ಚಿಕ್ಕಪೇಟೆ ಮಾರ್ಕೆಟಲ್ಲಿ ತೊಗೊಂಡಿದ್ದೆ, 150. ಏನಂದರೆ ಏನೂ ಆಗಿಲ್ಲ. ಒಂದು 15ರಿಂದ 20 ಬ್ಲೌಸನ್ನು ನೀಟಾಗಿ ಇಟ್ಕೋಬೋದು ಇದರೊಳಗಡೆ. ನನಗಂತೂ ತುಂಬಾ ಇಷ್ಟ ಇದು. ನಾನು ಯಾವುದು ಯೂಸ್ ಮಾಡಲ್ಲ ಬ್ಲೌಸ್ನ, ಆ ಬ್ಲೌಸ್ನ ಇದರೊಳಗಡೆ ಇಟ್ಕೊತೀನಿ. ಮ್ಯಾಚಿಂಗ್ ಯೂಸ್ ಮಾಡೋದೆಲ್ಲ ಸೀರೆ ಒಳಗಡೆನೇ ಇಟ್ಕೊತೀನಿ. ನನಗಂತೂ ಇದು ತುಂಬಾ ಖುಷಿ. ಇದು ಬೆಂಗಳೂರಲ್ಲಿ ಸಿಗ್ತಿತ್ತು, ಇಲ್ಲೂ ಈಗೆಲ್ಲ ಸಿಗುತ್ತೆ ಎಲ್ಲ ಕಡೆ ಅನಿಸುತ್ತೆ, ನನಗೆ ಈಗ ಗೊತ್ತಿಲ್ಲ. ಯಾರ್ಯಾರ ಹತ್ರ ಇದೆ ನೀವೊಂದು ಕಮೆಂಟ್ ಹಾಕಿ ನನಗೆ.
ಹೆಂಗೆ ನೋಡ್ತೈತೆ ನೋಡಿ ಹುಚ್ಚು ನಾಯಿ. ಛ ಹೈ. ನಾಲ್ಕು ಆಡಲ್ಲಿ ಇವತ್ತೊಂದು ಆಡು ಮಾರಕ್ಕಿದ್ದಾರೆ, ಮೂರೇನೆ. ಎರಡು ಮರಿ ಒಳಗಡೆ ಕಟ್ತೆ, ಇನ್ನಿದೊಂದು. ಇದನ್ನು ಎಳಿಯೋಕ್ಕಂತೂ ನಂಗೆ ಶಕ್ತಿ ಇಲ್ಲ. ಮಳೆನೇ ಬರ್ತಾ ಇಲ್ಲ, ಆದ್ರೆ ಆನ್ಕಲ್ ಬೀಳ್ತೈತೆ ನೋಡಿ, ಎಷ್ಟಿಷ್ಟಪ್ಪ ಆನ್ಕಲ್ ಬೀಳ್ತೈತೆ.
ಮಳೆನೇ ಇಲ್ಲ, ಬರೀ ಆನ್ಕಲ್ಲು.
ನಾನು ಎಮ್ಮೆ ಕಟ್ಟೋಷ್ಟ್ರೊಳಗಡೆ ಒಂದು 4 ಹನಿ ಬಿತ್ತಷ್ಟೇ. ಮಳೆ ಬರುತ್ತೆ ಅಂತ ಓಡಿ ಬಂದೆ. ನೋಡಿದ್ರೆ ಆನ್ಕಲ್ ಫಸ್ಟು ಬಂತು. ಏನು ಸಿಕ್ಕಾಪಟ್ಟೆ ದಪ್ಪ ದಪ್ಪಕ್ಕೆಲ್ಲ ಆನ್ಕಲ್ ಬೀಳ್ತು. ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಸುಮಾರು ಹೋದ ವರ್ಷವೂ ನಾನು ಆನ್ಕಲ್ ಬಿದ್ದಿರಲಿಲ್ಲ. ಈ ವರ್ಷ ಫಸ್ಟ್ ಏಟ್ಗೆ ಆನ್ಕಲ್ಲು, ಆ ಗಾಳಿಗೂ ಅದಕ್ಕೂ ಎಲ್ಲಿ ಬೇಕು ಅಲ್ಲೆಲ್ಲ ಆನ್ಕಲ್ಲು. ಇಡೀ ನಮ್ಮ ಮನೆ ಒಳಗಡೆ ಎಲ್ಲ ಫುಲ್ಲು ಹಂಚಿನಿಂದ ಹಂಚು ಸಂದಿಲೆಲ್ಲ ಫುಲ್ ಆನ್ಕಲ್ ಬಿದ್ದು ಮನೆಯೆಲ್ಲ ನೆಂದೋದಂಗೆ ಆಗ್ಬಿಟ್ಟಿದೆ. ನಾನು ಒಳಗಡೆ ಹೋಗೋಷ್ಟ್ರೊಳಗಡೆ ಮನೆಯೆಲ್ಲ ಫುಲ್ಲು ಎಲ್ಲೆಲ್ಲಿ ನೆನೆಯಲ್ಲ ಅಲ್ಲೆಲ್ಲ ಆನ್ಕಲ್ ಹೋಗಿ ಫುಲ್ ಮನೆಯೆಲ್ಲ ನೀರಾಗ್ಬಿಟ್ಟೈತೆ. ಫುಲ್ ಐಸ್ ಒಳಗಡೆ ಕಾಲಿಟ್ಟಂಗೆ ಆಗ್ತಾಯಿತ್ತು. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫುಲ್ಲು ಸ್ವಿಮ್ಮಿಂಗ್ ಪೂಲ್ ಆಗ್ಬಿಟ್ಟೈತೆ ತೊಟ್ಟಿ ಮನೆ. ಕರೆಂಟ್ ಹೊರ್ಟೋಯ್ತು ಫುಲ್ಲು. ನೋಡಿ ಇಲ್ಲಿ ಎಷ್ಟು ಮಳೆ ಬರ್ತೈತೆ. ಈಗ ಆನ್ಕಲ್ ನಿಂತೋಯ್ತು. ಫಸ್ಟ್ ಆನ್ಕಲ್ ಬಂದು ಆಮೇಲೆ ಮಳೆ ಬಂದಿದ್ದು. ನೋಡಿ ಇಲ್ಲಿ ತೊಟ್ಟಿ ಸ್ವಿಮ್ಮಿಂಗ್ ಪೂಲ್. ನೋಡಿ ಹಿಂಗೆ ಫುಲ್ಲು ಮನೆ ಗಾಳಿಗೆ ಹಂಚು ಗಿಂಚು ಎಲ್ಲ ಜರ್ಕಿ ಫುಲ್ಲು ತೊಟ್ಟಿ ಮನೆ ಫುಲ್ ನೆನ್ಸ್ತೈತೆ.